ಹೆಂಗದ್ರಿ ಪಾಣ್ ತಂಬ್ರು? ಒಟ್ಟ ಸಾಪಾಣ ಸದಿನ ನೋಡ್ ಕರೇನ. ಒಂದರ ಹುರುಪಣು ಬೇಕಲ್ಲ ಅದ್ರಿಲ್ಲ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಗಾಡಿ ಪಟ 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 ಗಾಡಿ ಪಟ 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 ಪಟ. ಏ ಮುಂದೆ ಕೊಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತೆ ದಡ್ಡ ದಡ್ಡ ದಡ್ಡ, ಮನದಾಗ ಕೈತೆ ದಡ್ಡ ದಡ್ಡ ದಡ್ಡ. ಏ ಮಾಮ ಓ ಮಾಮ ಓ ಮಾಮ ನಾಟಕ ಮಾಮ, ಏ ಮಾವ ಏ ಮಾವ ಓ ಮಾವ ಓ ಮಾವ ಬುಲೆಟ್ ಮಾವ. ಅಯ್ಯೋ ಯವ್ವ, ನಾ ಹೆಂಗ ಮಾಡ್ಲಿ? ಎಂತ ದೊಡ್ಡ ಗಾತ ಆತ್ರಿ ಅಂತೀನಿ. ಅಲ್ಲ, ಆ ವಜ್ರೇಕಾಂತ ಅದನಲ್ಲ, ಆ ಸಿಂಚನ ಅವರನ್ನ ಚಾಕುಲೆ ಚುಚ್ಚಿಕೊಂದ. ಪಾಪ ಸಣ್ಣ ಖುಷಿನ ಕಾಲಾಗ ಹಾಗೆ ಕಚಿ ಪಿಚಿ ಕಚಿ ಪಿಚಿ ಅಂತ ತುಳ್ದ. ಯವ್ವ, ಇಂಥದೆಲ್ಲ ನಾ ಮರ್ರಿಗೆ ನಿಂತು ನೋಡಿ ನನ್ನ ಕೈಕಾಲೆಲ್ಲ ಒಂದ ಸಣ್ಣ ನಡಕಾಕತ್ತಾವು. ಅಲ್ಲ, ಈ ಸುದ್ದಿನ ಯಾರ ಮುಂದರ ಹೇಳ್ಬೇಕಲ್ಲ, ಯಾರ ಮುಂದೆ ಹೇಳಿ? ಈ ಊರಾಗ ಅಂತ ಬಿರ್ಸಣ್ಣ ಹೋರ್ಗಳು ಅದಿರನ ಮಕ್ಕಳ್ರ, ನಿಮಗೆ ಹೇಳ್ರಿ ಹಿಡಿದು ಚಿಕ್ಕಲಕ ಚಿಕ್ಕಲಕ ಮಾಡ್ತಾನೋ ನಿಮ್ಮನ್ನು. ನಾನ್ ಕೈ ಯಾರ ಮುಂದೆ ಹೇಳಂಗಿಲ್ಲವ. ನಾ ಏನ್ರ ಹೇಳಿ ನಾನು ಹಾಕಿ ತುಳಿತಾನವ್. ಯಪ್ಪ, ಯಾರ ಮುಂದೆ ಹೇಳಂಗಿಲ್ಲ, ನೀವು ಯಾರ ಮುಂದೆ ಹೇಳಬೇಡ್ರಿ. ಅಲ್ಲ, ಇವ್ ನಾವು ನೀವು ಮುಕುಂದ್ ಎಲ್ಲಿ ಹೋಗಿರ್ಬೇಕಂತೀನಿ. ಅಲ್ಲ, ಅವನ ಸಲುವಾಗಿ ಈ 20 ವಯಸ್ಸಿನ ಹುಡುಗಿ ಕಾಯ್ತಿರ್ತೈದ್ರು. ಕಬ್ರು ಬೇಡ ಕಬ್ರಿಗೇಡಿಗೆ ಬರ್ಲಿ ಕಾಡ್ಲೆ ಬರ್ಲಕತನ್. ಐ ನೆನಸ್ಗೋಡ್ಲೆ ಕಣ್ಣು ಮುಂದೆ ಬಂದಲ್ಲ ನನ್ನ ಸಂಸಾರದ ಸರ್ದಾರ. ಬರ್ಲಿ ಬರ್ಲಿ.
ಜಾತ್ರೆಗೆ ಬಾರ ಪಾತರ ಗಿತ್ತಿ ಅಡಿವೆನ ಬೆಳ್ಳಕ್ಕಿ, ಜಾತ್ರೆಗೆ ಬಾರ ಪಾತರ ಗಿತ್ತಿ ಅಡಿವೆನ ಬೆಳ್ಳಕ್ಕಿ.
ಹೌದಾ?
ನಾವು ಜಾತ್ರೆ.
ಹಾಗ ಯಾ ಸುಮ್ಕೊಂಡ್ರೆ ಇದೆಲ್ಲ ಹಳಿದಾಗೈತಿ. ಇದು ಹೊಸದ ನಾ ಎಬ್ಬಸ್ತೀನಿ ಕೇಳು. ಟ್ರೆಂಡ್ ಟ್ರೆಂಡ್ ಅಂದ್ರೆ ಯೂಸ್ ಮಾಡ್ಬೇಕು. ಎಬ್ಬಸಲ್ಲ ಮಾಮ?
ಎಬಿಸೆ ಬಿಡಂಗಾರ ನೋಡೇ ಬಿಡ್ನು.
ಹಾಡ್ಲ?
ಹಾಡ.
ಕೇಳ. ಕರಿತನ ಬಾರ, ತರತನ ತಾರ, ಹುಡುಗ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕರಿತನ ಬಾರ, ತರತನ ತಾರ, ಕರಿತನ ಬಾರ, ತರತನ ತಾರ, ಮವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ನರಂಜಕ್ಕೆ ನನಗೆಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಕ್ಕೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜಾಗಿ ನಿತ್ತನ ನಾಯಿಂದ, ಏನಾಕ್ಕತಿಯಾಗಲಿ ಗೆಳತಿ ನೋಡುನು ಮುಂದಿಂದ, ಏನಾಕ್ಕತಿಯಾಗಲಿ ಗೆಳತಿ ನೋಡುನು ಮುಂದಿಂದ.
ಮಾಮ.
ಓ.
ಮಾಮ.
ಓ.
ಮಾಮ ಮಾಮ ಮಾಮ.
ಓ.
ನಿನ್ನವನಿದು ಹಳ್ಳಿದಾಗೈತಿ.
ಹೊಸಾದೈತಿ.
ಇಲ್ಲಿ ನಾ ಹೊರ ಪೇಪಸ್ತೇನೆ ಕೇಳು.
ಎಬ್ಸೆ ಬಿಡ, ನೋಡೇ ಬಿಡ್ತ ನಾನು.
ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಕಪಾಟನ್ಯಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತೆ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ. ಮಾವ ನಿನ್ನ ಕಪಾಟನ್ಯಾಗ ಬಿಡಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತೆ ಮನದಾಗ, ಹೋಗು ನಡಿ ಜಾಲಿ ಸಂಧ್ಯಾಗ.
ನಿಂದು ಇರೋದ ಮೂರ ಬಟ್ಟ.
ಅಬಾಬಾಬಾಬಾಬಾ.
ಏ ತಮ್ಮ, ಅಲ್ಲಿ ಮ್ಯಾಲ ಯಾರಿದ್ರಿ? ಬಾಕ್ಸ್.
ಮ್ಯಾಲ ಹತ್ತಿ ಕುಂಡ್ರಿ ಮ್ಯಾಲ.
ಆ ಬಾಕ್ಸ್ ಈ ಕಡೆ ಸರಸ್ವರಪ್ಪ, ಈ ಕಡೆ ಮುಂದೆ ಬಂದು ನೋಡ್ಬರಿ ಈ ಕಡೆ. ಹಲೋ ನಿಮ್ಮ.
ಏನೋ ನಿಮ್ಮ ಕೊಯ್ಲಿ.
ಇಲ್ಲಿ ಹೊರಗೆ ಕಾಣುದಿಲ್ಲ ನಾಟಕ.
ಆರಕ್ಕೋದ್ ಏನ್ ಮಾಡ್ಬೇಕತ್ತಿ?
ನಾನು ಮ್ಯಾಲ ಕುಂಡ್ರಿಸಿ ಹೊತ್ಕೊಂಡ್ ಕೂತ್ ಬಿಡ್ತೇನೆ ಹಿಂಗ.
ನನ್ನ ಮ್ಯಾಲ ಕುಂದ್ರ ಬಾ.
ಬರ್ಲ್ಯಾ?
ನಿಂದ ಇರೋದೆ ಮೂರ ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಏನ?
ನಿಂದ ಇರೋದೆ ಮೂರ ಬಟ್ಟ, ಅದಕ್ಕ ತ್ರಾಸ ಎಟ್ಟ.
ಏನ?
ನಂದ ಒತ್ತೈತಿ ಹೋತ ಹುಡುಗಿ, ನಂದು ನೆಟ್ಟಾನ ಬಟ್ಟ. ನಂದು ಒತ್ತೈತಿ ಹೋತ ಹುಡುಗಿ, ನಂದ ನೆಟ್ಟಾನ ಬಟ್ಟ.
ಹಾಯ್, ಹಂಗ ಅನ್ನದ ನಾ ಹೇಳ್ತಾನೆ ಕೇಳಿಲಿ.
ಹಾಡಿ ಬಿಡ.
ನಿಂದಿರೋದು ಒಂದ ಚೋಟ,
ಅದಕ್ ಪವರ್ ಭಾಳ ಐತಿ, ಅದಕ್ ಪವರ್.
ಅದಕ್ಕಾಗಿ ತ್ರಾಸ ಎಟ್ಟ. ಒಂದಿರೋದು ಒಂದ ಚೋಟ, ಅದಕ್ಕಾಗಿ ಬಡ್ಕೋತಿ ಎಟ್ಟ. ನೀ ಹೂ ಅಂದ್ರೆ ಏ ಮಾವ ಹೋಗೋಣ ಮೋದೋಳ ಲಾಡ್ಜ. ನೀ ಹೂ ಅಂದ್ರೆ ಏ ಮಾವ ಹೋಗೋಣ ಬಣ್ಣಟ್ಟಿ ಲಾಡ್ಜ. ಫೋನಿರೋದು ಒಂದ ಚೋಟ, ಅದಕ್ಕೆ ತ್ರಾಸ ಎಟ್ಟ. ಫೋನಿರೋದು ಒಂದ ಚೋಟ, ಅದಕ್ಕೆ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ. ಒತ್ತೊತ್ತಿ ಹೋತಲ್ಲ ಮಾವ ನನ್ನ ನೆಟ್ಟಾನ ಬಟ್ಟ.
ಹಳ್ಳ್ಯಾಗ ಹುಲಿ ಹುಟ್ಟಿ.
ಅವಂಗ ಹೇಳಲ್ಲ. ನಿಂದ ಬಾ, ನಿಂದ ಬಾ.
ನಂದು ಯಾವಾಗ ಹೊಳ್ದಕ್ ಬರ್ತೇನ್ ಮತ್ತ?
ಎದ್ದೈತೆ ಯಾವ?
ಎದ್ದೈತೆ.
ಅರ್ಬಿ ಕಳೆದು ಬಾ, ಅರ್ಬಿ ಕಳೆದು ಬಾ.
ಬಾ ಬಾ.
ಏ ಅದಕ್ಕೆ.
ಏ ಮಾಸ್ತರ್, ನಾ ಹೊಕ್ಕ ನೀ ಬೇಡ, ನಾ ಹೊಕ್ಕ ನೀ ಬೇಡ.
ಏ ನಮ್ ಕಾಕದಾನೋ ಕುರ್ಸಲ್ಲ ಅವ್.
ನಾ ಮಣ್ಣದಾನ.
ಯಾವಸನಿ.
ಏ ಹುಡುಗಿ,
ಮಾಮ ಹಿಂಗ ಮಾಡ್ರಿ ಹೇಳಲ್ಲ, ಅದು ಮುಟ್ಟೆ ಬಸ್ತೇನೆ.
ನಾವಳೆ ಬಂದೇವ, ನಾವಳೆ ಬಂದೇವ.
ಮುಟ್ಟ ಬೇಡ, ಮುಟ್ಟ ಬೇಡ. ಐತಂದ್ರ ಭಾಳ ಅಡಿಗೇಡಿ. ಮುಟ್ಟ ಬೇಡ, ಭಾಳ ಅಡಿಗೇಡಿ.
ಹಿಚ್ಚಕ್ಕೆ ಬಿಡ್ತೀನಿ.
ಯಾವ ಊರಾಕಿ?
ಹಿಸ್ಕಾಕ್ ಆಗುದಿಲ್ಲ.
ಶಿರೋಳು ಊರಾಕಿ.
ಎದಕ್ ಬಂದಿ?
ಹರ್ಯಾಕ.
ಯಾರು?
ಶೇಂಗ.
ಹೋಗುಣ.
ಹಾ ನಡಿ.
ಮೊದಲ್ ನೀ ಹರಿ ಹಿಂದಾಡಿ ನಾ ಹರ್ತನ.
ಮೊದಲ ಹುರ್ರಪೆ ಬುಸ, ಆಮೇಲೆ ಹರಿನು.
ಹೌದು.
ಸಡ್ಡಡಿ ನೋಡೋಣ, ಇನ್ನೊಮ್ಮೆ ಬಡ್ಕೊಂಡ್ ನೋಡೋಣ. ಎದಕಾರ ಬಡ್ಕೊಂಡಿ?
ಬೇಡ, ಬ್ಯಾರೆ ಕಡೆ ಬಡ್ಕೊಂಡಿ.
ಎದಕರ ಬಡ್ಕೊಂಡ ಮುರ್ಯಾಕ ನನಗತಿ ಇವಂಗ ಬಾಳಿಕೆ ಐತೆ ತಿಳಿದೇನು?
ಮತ್ತೇನೈತಿ?
ಬ್ಯಾರೆ ಐತಿ ನಂದು. ನೀ ಎಬಸ.
ನಿಂದ ಏನೈತಿ?
ಶೇಬು ಹಣ್ಣು ಐತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ.
ಹೌದೇ?
ಹರೇದ ಹುಡುಗರ ಮುದಕರಿಗೆಲ್ಲ ಕೊಟ್ಟಿದ್ದಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದಕರಿಗೆಲ್ಲ ಕೊಟ್ಟಿದ್ದಿ ಟೆನ್ಷನ್ನ.
ಮಾಮ ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಅಣ್ಣ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾಡೋದ.
ಗಿಡ್ಡಿ ಸಾಯ್ಕೆಲ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ, ತುಳ್ದ ತುಳ್ದ ತುಳಿತಾಳ. ಗಿಡ್ಡಿ ಸಾಯ್ಕೆಲ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ, ಗಿಡ್ಡಿ ತುಳ್ದ ತುಳಿತಾಳ, ಈಕಿಗೆ ಸಾಕೆಲ ಮುಂದೆ ಹೋಗುವಾತ.
ಈ ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ.
ಏ ಗಿಡ್ಡಿ,
ಛೇ,
ಯಾವ ತಿಂಡಿ ಎಣ್ಣೆದ ಗಿಡ್ಡಿ ಅನಿಸ್ತಿ ಯಾಕ ಹೇಳ ಮಾಮ ಅವರಿಗೆ.
ಏ ಗಿಡ್ಡಿ, ಏ ಗಿಡ್ಡಿ, ಇನ್ನೊಂದ್ ಸ್ವಲ್ಪ ಎತ್ತು,
BP ಅರ್ತೈತಿ ಮತ್ ನಾನು ಅನ್ಸಿದೆ ಅಂದ್ರೆ ಎಲ್ಲ ಅನಿಸಿ ಗಿಡ್ಡಿ ಮಾತ್ರ ನೀ ಬೇಡ.
ಬ್ಯಾಡ ಮಾಸ್ತರ.
ಇನ್ನೊಂದ್ ಸ್ವಲ್ಪ ಎತ್ತು.
ಎಲ್ಲ ಕಾಣುತ್ತ.
ಎಟ್ಟ ಬರಗೆಟ್ರಿ ಮರ್ರೆ ನೀವು ಎತ್ತ ನೋಡ ಹಂಗ.
ಅವಂಗ ನೋಡುವಂಗ ಐತೆ.
ಅಲ್ಲ ಮಾಮ, ನಿಮ್ಮ ಊರಾಗಿನ ಹೋರಿಗಳು ಹುರುಪಿಲ್ಲಪ್ಪ ಇವು.
ಏ ಇನ್ನ ಸಾವ್ ಕೈಯ ಸಿಕ್ಕಿಲ್ಲ ನೀ.
ಒಂದು ಅದ್ರೇನು ಮಾಮಗಳು?
ನೋಡಲ್ಲ.
ಏ ಇಲ್ಲ ಬಿ ಇಲ್ಲ, ಸಣ್ಣ ಸಣ್ಣ ಹುಡುಗರು ಅಟ್ಟ, ಉಳಿಕಿದಾರೆಲ್ಲ ಆಂಟಿಲ್ಲ ಅವ್ರ ಗಪ್ಪ ಕೂತ್ ಬಿಡ್ರಿ.
ಹ್ಯಾಂಗೈತಾನ ಹ್ಯಾಂಗೈತಾನ RCB fans?
RC ಮಾಮ, ನಾನು RCBನು, ನೀನು RCB ಕೇಳಂಗಾರ ಮಾಮ.
ಬರ್ತೇನ ನನ್ ಬೆನ್ನೈತಿ. ಹಾ,
ನಿಂದರಾಗ ನಂದ ಇಲ್ಲ ನಂದರಾಗ ನಿಂದ, ನಿಂದರಾಗ ನಂದ ಇಲ್ಲ ನಂದರಾಗ ನಿಂದ, ನಿಂದರಾಗ ನಂದ ಇಲ್ಲ ನಂದರಾಗ ನಿಂದ, ನಿಂದರಾಗ ನಂದ ಇಲ್ಲ ನಂದರಾಗ ನಿಂದ.
ಎರಡು ಒಂದಲ್ಲ ಅದ.
ಆಹಾ ಹೇಳ್ತಾನೆ ಕೇಳಿಲಿ, ಮಣ್ಣು ತೆಗ್ಯಾಕ ಬೇಕು JCB, ಮಣ್ಣು ತೆಗ್ಯಾಕ ಬೇಕು JCB. ಈ ಸಲ ಕಪ್ ಹೊಡಿದು ನಮ್ಮ RCB. ಅದಿರಲ್ಲ ಮಾಮಗಳು, RCB ಮಾಮಗಳು. ಯಾವ ಸರಿ ಈ ಸಲ ಕಪ್ ನಮ್ಮದ.
ನೋಡಿ ಹ್ಯಾಂಗ ಹೊಡಿತಾರ ಕೂಗ.
ಈ ಸಲ ಕಪ್ಪು ನಮ್ಮದ, ಮುಂದೆ ಕೂತ ಮಾಮಗಳು ನನ್ನವ್ರ.
ಮತ್ ನಾನು
ನೀನ್ ನಮ್ ದೊಡ್ಡ ಅಣ್ಣ ನೀ.
ಶೆಡ್ಗ್ ಬಾ.
ನಿಮ್ಮ ಮಾಮ.
ಮಾಮ, ಮಾಮಾನು ಮಾಮ ಮತ್ತೆ ಹುರುಪ್ ಎಬಸಲ್ಲ ಅಂದ್ರ ಮಾಮಾನಿ ಇಲ್ಲಕ ಇಲ್ಲ ಸ್ವಿಚ್ ಆಫ್ ಆಕೈತಿ.
ಎಬಸ್ತೇನೆ ಎಬಸ್ತೇನೆ ಎಬಸ್ತೇನೆ.
ಎಬಸ.
ಈ ಹಳ್ಳ್ಯಾಗ ಹುಲಿ ಹುಟ್ಟಿ, ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಲ್ಲಾಗ ನೀ ಹುಟ್ಟಿ, ಎಂದ್ ಬರ್ತೀಯ ಮದ್ರಂಗಿ ನನ್ನ ಬೆನ್ ಹತ್ತಿ?
ಹಾ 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 ಹಾ, ಇದಕ್ಕೇನು ಕಡಿಮೆ ನೋಡು. ಹೊಲ ಅನ್ನಂಗಿಲ್ಲ, ಮನಿ ಅಲ್ಲ, ಊರನ್ನಲ್ಲ, ಕೇರೆನಲ್ಲ. ಈ ಹಂತಿ ಪದ ಹಾಡೋದನಕ ಬಿಡಂಗಿಲ್ಲ.
ಹಂತಿ ಪದ ಅಂದ್ರೆ ಏನಂತ ತಿಳಿದೀಯ ನನ್ನ ರಾಣಿ? ಹಂತಿ ಪದ ಹಾಡ್ಕೋತ ದಗದ ಮಾಡಾಕತ್ರ ದಗದ ಸಾಗಿದ ಗೊತ್ತಾಗಂಗಿಲ್ಲ, ದಗದ ಸಾಗಿದ ಗೊತ್ತಾಗಂಗಿಲ್ಲ.
ಅಲ್ಲ ತಡಿ, ಯಾಕೆ ಹರ್ಕೋತಿ ನಂದೈತಿ.
ಹೇಳ.
ಏ ಮುಕುಂದ, ಅಲ್ಲ ಎಷ್ಟೊತ್ತಾತು ನಿನ್ನ ದಾರಿ ಕಾಯಕತ್ತ. ಅಲ್ಲ ಈ ಮದರಂಗಿ ನೆನಪು ನಿನಗ ಆಗಂಗಿಲ್ಲೇನು?
ನಿನ್ನ ಹಂಗ ಮರಿತನ ನನ್ನ ಮದರಂಗಿ? ಏ ಸರಿ ಆತ.
ಹಂಗ್ಯಾಕ್ ಮಾಡ್ತಿ ಗಪ್ಪು?
ನಿನ್ನ ಹಂಗ ಮರಿತನ ನನ್ನ ಮದರಂಗಿ? ನನ್ನ ಮನಸ್ಸಿನ್ಯಾಗ ಮುಸುಕ ಕೂತಿಯ, ಮುಸುಕ ಕೂತಿ ನಿನ್ನ ನೆನಪಾದ್ರ ಈ ಹೊಟ್ಟಿಗೆ ಹಸುನಾಗಂಗಿಲ್ಲ, ಹಸುನಾಗಂಗಿಲ್ಲ. ಮತ್ತ ಅಂತದ್ರೊಳಗ ಕೌದ್ಯಾಗಂತ್ರು ನಿದ್ದೆ ಹತ್ತಂಗಿಲ್ಲ ಮದ್ರಂಗಿ, ನಿದ್ದೆ ಹತ್ತಂಗಿಲ್ಲ.
ನಿನ್ನವನ ಹಂಗ ಚಟ ಮಾಡಿ ಮಾಡಿ ಹಿಂಗ ರಸ ಇಲ್ದಂಗಾಗೀನಿ.
ಏ ನನ್ನ ರಸ ಬಾಳ ಐತಿ.
ಆಗ ನೇನ ಹೌದೇನು ನನ್ನ ರಾಜ? ಕೊತ್ತಂಬರಿ ಬೀಜ ಹಾಕು ನಿನ್ನ ನೊರೆ ಬರಿತ ಹಾಲು.
ತೆಗಿಯ ಹುಡುಗಿ ನಿನ್ನ ಗಡ್ಗಿ ಮೇಲಿನ ಅರ್ಬಿ.
ತಗದ ನೋಡು ನಿನ್ನವನು
ನಾ ಹಾಕ್ತೇನ ನನ್ನ ಮಾಪಿಲಿನ ಜಗ್ಗಿ.
ಅಂತ ಹಾಕಬ ಮೊದಲು.
ಚಲ್ಕೋಬೇಡ ಹುಡುಗಿ ನೀ ಹಾಲು ಬಗ್ಗಿ, ಕುಡ್ಯಾಕ ಲಾಸ್ ಆಕತ್ಯ ನಮ್ಮ ಇಬ್ರಿಗೆ ಮಜ್ಜಿಗಿ.
ನನಗೆ ಹೆಂಗ್ ಹಿಡ್ಕೋಬೇಕಂತ ಗೊತ್ತೈತಿ? ನೀ ಚಂದಾಗ ಮಾಪಿಡ್ದು ಹಾಕ, ತೆಳಗ್ ಹಾಕಿದಿ ಹಾಕ್ತನ ಮಗನ ಬ್ಯಾಕ ಹೊಕ್ಕಿ ಮ್ಯಾಕ. ಬಾ ಈಚಿ ಕುಡಿ ಬಾ.
ನೋಡ ಮದ್ರಂಗಿ, ನಿನ್ನ ತಳಗಿ ತಮ್ಗಿ ಬಾಯಿ ತಳ ನೋಡ್ರಿ ಹತ್ತೈತೆ.
ನೀ ಮೊದಲ ಈಚಿ ಕುಡಿ ಬಾ.
ನೀ ಈಚೆ ಕಡೆ ಬಾ.
ನೀ ಬಾ. ಹಾಲ್ ಹಾಕೋ ಕುರ್ಸಾಲೆ, ಹಾಲ್ ಹಾಕ.
ಹಾಕ್ತೇನೆ ಹುಡುಗಿ, ನಿನ್ನ ಗಡ್ಗಿ ಬಾಯಿ ತಳ ನೋಡೋಣ ಇಂಬೈತಿ. ಬಾಯಿ ನೋಡ್ರಿ ಹಾತೈತ್ಲ. ನಾ ಎಷ್ಟು ಹಾಕಿರು ಹಾಕಿರು ಗೊತ್ತಾಗಂಗಿಲ್ಲ ಮದ್ರಂಗಿ, ಗೊತ್ತಾಗಂಗಿಲ್ಲ.
ನೀ ಮಾಮ ಜವಾರಿ ಐತಿ, ಜವಾರಿ ಐತಿನ ಸಣ್ಣದು ಬಾಳ ಸಣ್ಣದೈತಿ.
ಜವಾರಿ ಏನೈತಿ, ಹೆಬ್ರೇಡ್ ಐತಿ ನೋಡ.
ಅಲ್ಲ ನಿನ್ನ ಹಾಲಿನ ಮಾಪ ನೋಡ್ರ ಆನಿ ಸೊಂಡೆಗೈತಿ, ಅದ್ರಾಗ ಬೀಳದ ತಟಕ ನನ್ನ ತೆಂಬಿಗೆ ತಳದ ಬಗ್ಗೆ ಮಾತಾಡ್ತೇನು. ಹಾಕ್ಲೇನ ಬಾಯಿ ಬಂದಾಗುವಂಗ?
ನೋಡ ಮದ್ರಂಗಿ, ನನ್ನ ಬಾಯಿ ಬದುವಂಗ ನೀ ಹಾಕಿದಂದ್ರ ನೀ ಜೀವಂತ ಇರ್ತಿ ಅನ್ನೋದು ಎದಿ ಮುಟ್ಕೊಂಡ್ ಹೇಳ, ಎದಿ ಮುಟ್ಕೊಂಡ್ ಹೇಳ.
ಹಾಲರ ಅದಾವಿಲ್ಲ, ನಾಯರ ಕೊಡ್ಲೇನು?
ನಾನು ಹಾಲಾವ ಆದ್ರ ಅಲ್ಲಿ ಕ್ಯಾನ್ ಅವ ಮಾಸ್ತರ್ ಓದಾನ.
ಕ್ಯಾನ್ ಮಾಸನ ಕೈ ಹಾಕೊಂಡು ನೀ ಏನು ಭಜನ ಆಡಕ್ ಬಂದೇನು?
ಭಜನ ಬಂದಿಲ್ಲ.
ತರಗ ಹೋಗ್ ತರಗ.
ತರ್ತನ. ತಡಿ
ಅರ್ಶಕ್ತಿ.
ಪೂರ ಅರಸಕತಿ ನಾ ಒಳೆ ಬಾಣಿ ಹುಚ್ಚರಂಡಿ.
ತಡಿ, ತೆಗಿನಿಂದ ತೆಗಿನಿಂದ ನಾ ಹಾಕ್ತಾನ.
ಏನು ಏನ್ ತಗಿಲಿ?
ಅರ್ಬಿ.
ಅಲ್ಲೈತ್ ನೋಡ ನಿನ್ನ ಹಾಲೈತ್ ನೋಡ, ಹಾಲಿನ ಕ್ಯಾನ.
ಹಾಲ.
ನಿದ್ದೆ ಗಣ್ಣಾಗಿರಿ ಎದ್ದು ಬಂದು ಯಾರಿಗ್ ಗೊತ್ತು?
ಹಾಲ ಇದ್ರೊಳಗೆ ಹಿಂಡೇನಿ ನೋಡ್ಬೇಡ, ಹಾವೈತ್ ಒಳಗ.
ಅದ್ರಾಗಿರ್ಲಿಕ್ಕೆ ನಿಂದ ಕಿತ್ತು ನಿನ್ನ ಕೈಯಾಗ ಕೊಡ್ತೀನಿ ಪಕ್ಕ.
ನಾನು ಕಿತ್ಕೊಂಡು ಒಯ್ಕಿದೆ ಆಂಬಲ.
ಹಾಕ್.
ನಡಿ ಹುಡುಗಿ, ಹಾಕ್ತ ನಾನು ಮಾಪಿಲ ಜಗ್ಗಿ.
ಹಿಡಿಯ ಹುಡುಗಿ, ನಿನ್ನ ಗಡಿಗೆ ಹಿಡಿ, ಹಾಕ್ತ ನಮ್ಮ ಅಪ್ಪಿಲೆ ನಾ ಜಗ್ಗಿ. ಸಾಕು ಏನೋ ಬೇಕು ಹಾಕಲೆ.
ಫುಲ್ ತುಂಬಿ ಚೆಲ್ಲಾಡಬೇಕದ ಹಾಕ್.
ನೋಡು, ಚೆಲ್ಲಾಡಿ ತೋರ್ಸ್ಕೊಂಡೆ. ಸಾಕು ಬೇಕು?
ಸಾಕ್ ಸಾಕ್ ಸಾಕ್.
ಸಾಕ ರಗಡ ಆತನ.
ಸಾಕ್ ಸಾಕ, ಬಾಳ ಕರ್ಕೊಂಡು ಹೋಗ್ಬೇಡ ನಿನ್ನ ಕನಸಿನ ಲೋಕಕ್ಕ. ನಮ್ಮ ಅಪ್ಪ ಕಾಯ್ತಿರ್ತಾನೋ ಜಪಕ್ಕ, ಜಲ್ದಿ ಕೊಡ್ಲಿಕ್ಕ ಹಾಕ್ಲಿಕ್ಕ ತಿಟ್ಕೊ ಹೋಗ್ಬೇಕಾಗತ್ತ ಮಠಕ್ಕ.
ಹಂಗಾದ್ರ ಹಳಿ ಹಾಲಿನ ಬಾಕಿ.
ಇವತ್ತ ಕೊಡ್ತೀನಲ್ಲ ಜಾಕಿ.
ಏನ್ ಕೊಡ್ತೀಯ ಮೇಕಿ?
ಕಿಸ್ ಕೊಡ್ತೀನೋ ಮೇಕಿ.
ಈ ನಾಟಕ ನೋಡ್ರ ಆಕೈತಿ ಖುಷಿ, ನೀರ್ ಹಸಿರ ಆಕೈತಿ ನೆಲ ಹಸಿ.
ಫುಲ್ ಪಾಸ್ ಐತಿ.
ನಿನ್ನ ನೋಡ್ರ ಆಕೈತಿ ಮದ್ರಂಗಿ ನಂಗ ನಿಶೇನ ನಿಶೆ.
ಹಕ್ಕಿಗೆ ಹಾರುವ ಆಸೆ, ನವಿಲಿಗೆ ಕುಣಿಯುವ ಆಸೆ, ನನಗ ಮಾಮ ನಿನ್ನ ಕುಡಿ ಮೇಷಿ ಮೇಲೆ ನೂರಾರು ಆಸೆ, ನೂರಾರು ಆಸೆ.
ಜೀವ ನೆನಸಂಗಿಲ್ಲ, ಜೀವ ನೆನಸಂಗಿಲ್ಲ, ಜೀವ ನೆನಸಂಗಿಲ್ಲ.
ನೆನಿಷ ಬಂದನೋ ಮಾಮ ಅಂದ್ ಹಿಡ್ಕೊಳಕ.
ನೂರಾರು ಆಸೆ ಐತಿ ಅಂದ್ಮ್ಯಾಲ ಮತ್ತಾಗ ತರ ಮಾಡ್ತಿ? ಶುರು ಮಾಡೇ ಬಿಡಂಗಾರ ಒಂದ್ ಗಾನ ಭಜಾನ.
ಯಾಬಸ್ ಮಾಸ್ತರ, ಮುಂದಿನ ವರ್ಷ ಅನ್ಕೊಡ್ದ ಮಾಮ ನನ್ನ ಚಿಂತೆಗಿರ್ಬೇಕು ಹಂಗೆ ಬಸ್.
ಮೇಡಮ್ ಮಾರ
ಹೇಳ್ರಿ ಕಾಕಾರ, ಹಿಂಗದ ನೋಡಪ್ಪ
ಹೆಂಗದಿಯವ? ಮೊದಲ ನೀ ಯಾರ?
ನಿನ್ನ ಮಗಳು
ಊರ್ ಮೀನ್ರಿ. ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ
ಇತ್ತಂದ್ರ ಇತ್ತಂದ್ರ
ಸಡ್ಡಿಗ್ ಬಾ.
ಕಳೆದು ಬಾ.
ಅರಬಿ ಕಳ್ದ ಇಬ್ರು ಸರ್ಕಸ್ ಮಾಡು ನನ್ನಿಲ್ಲಿ.
ಹಾ, ಓಕೆ ಮಾನು.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಗಬು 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 ಅನಿಸುತ್ತ.
ಈ ಬಡವರ ಬಂದು ಈ ನಮ್ಮ ರಾಮನವರು ಇವರು ಪರಿಸ್ಥಿತಿ ನೆನೆಸ್ಕೊಂಡ್ರಿ ದುಃಖ ಬರುತ್ತೆ, ದುಃಖ ಆಗುತ್ತೆ.
ಏನು ಮಾಡುದು? ಆ ಬೇಬರ್ಸಿ ಸಿಂಚನ ಅವ್ರನ್ನ ಕೊಲ್ಲಿ ಮಾಡ್ಬಾರ್ದಾಗಿತ್ತು, ಮಾಡ್ಬಾರ್ದಾಗಿತ್ತು, ಮಾಡ್ಬಾರ್ದಾಗಿತ್ತು.
ಸರಿ. ಏನು ಯಾರಲ್ಲೇ ನಮ್ಮ ಚಿಂಚನ ಅಮ್ಮಾರು ಕೊಲೆ ಮಾಡಿದ ಯಾರು?
ಹಿಂಗ್ಯಾಕ್ ಮಾಡ್ತಾನೆ ಸೇರಂಗೆ ಇಲ್ಲ ನನ್ನ. ನನಗೇನ್ ಗೊತ್ತ?
ಮತ್ ನಿನ್ನ ಅಂದ್ಯಾಗ
ಸಿಂಚನ ಅವ್ರನ್ನ ಕೊಲೆ ಮಾಡಿದಿರಿ, ಊರ ಮಂದಿನ ಕೂತ ನೋಡೈತಿ. ಅದನ್ನ ಯಾರು ಮಾಡ್ಯಾರ ನನಗೇನು ಗೊತ್ತೇನ? ನಾ ನೋಡಕ್ ಹೋಗಿದ್ದೆ ಹೊಡ್ಸಾಲೆ.
ಮತ್ತೀಗ ನೀನ ಅಂದ್ಲ್ಯಾ?
ನಾ ಅಂದಿಲ್ಲ ಬಿಡು.
ಅದ್ ಹೋಲ್ ಬಿಡ ಮದ್ರಂಗಿ, ಸತ್ಯವಂತರ ಮನೆತನಿಗೆ ಇಂಥ ಪರಿಸ್ಥಿತಿ ಬರಬಾರ್ದಿತ್ತು.
ಹಾ.
ಈ ಊರಿನ ನ್ಯಾಯದೇವರು ನಮ್ಮ ರಾಮನವರು.
ಹೌದಾ?
ಏನೇ ಆಗಲಿ ಆ ತಾಯಿ ದುರ್ಗಾ ಮತ್ತೆ ನೋಡ್ಕೋತಾಳೆ, ನಡಿ ಹೋಗೋಣ.
ಮಾಮ, ಸತ್ಯದ ಸತ್ವ ಪರೀಕ್ಷೆಗೆ ಇಂದೆಲ್ಲ ನ್ಯಾಯ ಸಿಕ್ಕ ಸಿಗ್ತೈತಿ. ಆ ಕೊಲೆ ಗಡಕದಾನಲ್ಲ, ಅವಂಗ ಶಿಕ್ಷೆ ಆಗೇ ಆಗ್ತೈತಿ, ಅನ್ಯಾಯನೂ ಆಗತ್ತೆ. ಹೋಗುಣ.
ನಡಿ ಹಂಗಾರೆ ಹೋಗೇ ಬಿಡ್ನು.
ಟಾಟಾ
ಬಾಯ್ ಬಾಯ್.
ಟಾಟಾ. ಅಲ್ಲ, ಊರನವ್ರು ಯಾರ ಸನ್ನಿ ಲಿಯೋನ್ ವಿಡಿಯೋದು ನೋಡ್ತಿರೋ ಇಲ್ಲೋ?
ನಾವಳೆ ಬನ್ನಿವ.
ಒಳ್ಳೆ ಬನ್ನಿ ಅವಣ. ಅಲ್ಲ ಮಾಮ ಕೂಡ ಹುರ್ರ ಪುರ್ಬೇಕು ನೀವು ಹಿಂಗ್ ಮಕ್ಕೊಂಡ್ರೆ ನಂದು ಸ್ವಿಚ್ ಆಫ್ ಆಗುತ್ತೆ. ತಿಂಡಿ ಎಣ್ಣಿಂದ ಗಿಡ್ಡಿ ಅಂತಿ.
ನೀವು
ನಡಿ ಹೋಗು ನಡಿ.
ನಾನು ನಾನು ಕುಬಸದವ್ರು ನಾವು.
ನೀವು ಬಾಂಡೆಗಾರೇನ್ರಿ?
ಬಾಯ್ ಹೋಗುನು. ಯಾ ಮತ್ತ ತಾವ್ ಹಾದ್ರ ಜಕ್ಕೊಂಡ್ ಹೋಕಾರು, ಬಾ ಹೋಗುನು.
ನಡೆ ನಡೆ.
ಬಾ ಬಾ.
ಅಂತ ಬಿರ್ಸನ ಹೋರಿ ಯಾವ್ದೈತಿ ನಿಮ್ಮ ಊರಾಗ?
ಏ ಬಾಳ್ ಮಂದಿಯಾರ ಹಂಗ ಬೇಡ, ಸುಮ್ ಬಾ.
ಒಬ್ಬರ ಇದ್ರೆ ತಿಂಡಿ ಎಬ್ಬಿಸ್ಬೇಕು.
ಎಬ್ಸುನ್ ಬಾ ಹಿಂದ ತಂಡಿ.